ಕನ್ನಡದಲ್ಲಿ ಟಾಪ್ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕಲಾವಿದೆ ಇದೀಗ ಈ ರೀತಿ ನಿಧನರಾಗಿರೋದು ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸುತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂಥ ಕೇವಲ 29ನೇ ವಯಸ್ಸಿನಲ್ಲಿ ಆತ್ಮಹತ್ಯೆಗೆ ಶರಣಾಗಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಘಟನೆ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಈ ನಟಿ ಯಾರು ಅಂತ ನೋಡ್ತಾ ಬಂದರೆ ಬೇರೆ ಯಾರು ಅಲ್ಲ, ಶೋಭಿತಾ ಶಿವಣ್ಣ ಅವರು. ಶೋಭಿತಾ ಶಿವಣ್ಣ ಅವ್ರನ್ನ ನೀವು ಕನ್ನಡ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ನಿನ್ನಿಂದಲೇ ಸಿನಿಮಾದಲ್ಲಿ ಮತ್ತು ಯಾರಿಗೂ ಕೂಗಾಡಿ ಸಿನಿಮಾದಲ್ಲಿ ಕೂಡ ನೋಡಿರ್ತೀರಿ. ಇಂಥ ಅದ್ಭುತವಾದಂಥ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಮತ್ತು ಆಪ್ತ ರಕ್ಷಕದಲ್ಲೂ ಕೂಡ ಅವರು ಅಭಿನಯಿಸಿದರು. ಇಂಥ ದೊಡ್ಡ ನಟಿ ಪತಿಯ ಕಾಟದಿಂದಾಗಿ ಸದ್ಯ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಸದ್ಯ ಹೇಳಲಾಗ್ತಾ ಇದೆ. ಹೌದು, ಇತ್ತೀಚೆಗೆ ಇದರ ಇವರ ಮೇಲೆ ಸಾಕಷ್ಟು ಅನುಮಾನ ಕೂಡ ಆತ ವ್ಯಕ್ತಪಡಿಸುತ್ತಿದ್ದ ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಈ ರೀತಿ ಆಗಿರೋದು ಅಂತ ಸಹ ಈಗ ಹೇಳಲಾಗ್ತದೆ. ಶೋಭಿತಾ ಶಿವಣ್ಣ ಅವರು ಸಾಕಷ್ಟು ಸಿನಿಮಾಗಳು ಮತ್ತು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸುತ್ತಿದ್ದರು. ಇನ್ನು ಕನ್ನಡದಲ್ಲಿ ಬಂದಂಥ ಗಿಣಿರಾಮ ಮತ್ತು ಕನ್ನಡತಿ ಸೀರಿಯಲ್ನಲ್ಲೂ ಶೋಭಿತಾ ಶಿವಣ್ಣ ಅವರು ಕಾಣಿಸ್ಕೊಂಡಿದ್ದರು. ಆದರೆ ನೆಗೆಟಿವ್ ಶೇಡ್ನಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಈ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ಆಗ.